ಹೇ ಬಾರಿಸು ಕನ್ನಡ ಡಿಂಡಿಮವ.
ನಮಸ್ಕಾರ ಮುದ್ದು ಮಕ್ಕಳೇ, ತವರು ಕಲಿಕೆ ಚಾನೆಲ್ಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಕನ್ನಡ ಶಿಕ್ಷಕಿ ದೇವಿಕಾ. ಮಕ್ಕಳೇ, ಹಿಂದಿನ ವಿಡಿಯೋದಲ್ಲಿ ನೀವು ಹಲಗಲಿ ಬೇಡರು ಪದ್ಯವನ್ನ ರಾಗಬದ್ಧವಾಗಿ ಹೇಗೆ ಹಾಡುವುದು ಎಂದು ಕಲಿತಿದ್ದೀರಿ. ಇವತ್ತಿನ ವಿಡಿಯೋದಲ್ಲಿ ನಾವು ಹಲಗಲಿ ಬೇಡರು ಪದ್ಯದ ಸಾರಾಂಶವನ್ನು ತಿಳಿಯೋಣ. ಅದಕ್ಕೆ ಮೊದಲು ಈ ಪಾಠದ ಕೃತಿಕಾರರು ಮತ್ತು ಈ ಕೃತಿಯ ಬಗ್ಗೆ ಪರಿಚಯ ಮಾಡಿಕೊಳ್ಳೋಣ. ಪ್ರಸ್ತುತ ಹಲಗಲಿ ಬೇಡರು ಪದ್ಯವನ್ನು ಡಾಕ್ಟರ್ ಬಿ ಎಸ್ ಗದ್ದಗಿಮಠ ಅವರ ಕನ್ನಡ janapada ಗೀತೆಗಳು ಕೃತಿಯಿಂದ ಆಯ್ದು ಸಂಪಾದಿಸಿ ಇಲ್ಲಿ ನೀಡಲಾಗಿದೆ. ಮಕ್ಕಳೇ, ಹಲಗಲಿ ಬೇಡರು ಈ ಪದ್ಯವು lavani ಪ್ರಕಾರಕ್ಕೆ ಸಂಬಂಧಿಸಿದ್ದಾಗಿದೆ. ಲಾವಣಿಗಳೆಂದರೆ janapada ಸಾಹಿತ್ಯದ ಒಂದು ವಿಶಿಷ್ಟ ಪ್ರಕಾರ. ವೀರತನ, ಸಾಹಸವನ್ನು ವರ್ಣಿಸುವುದರಿಂದ ಈ ಲಾವಣಿಗಳನ್ನು ನಾವು ವೀರಗೀತೆಗಳೆಂದು ಕೂಡ ಕರೆಯುತ್ತೇವೆ. ಇವು ಏಕ ಘಟನೆಯನ್ನ ಆಧರಿಸಿದಂತಹ ಕಥನಾತ್ಮಕ ಕಾವ್ಯಗಳು ಮತ್ತು ವಸ್ತುನಿಷ್ಠವಾಗಿರುವಂತಹ ಸಾಹಿತ್ಯ. ಇವು ಜನಸಾಮಾನ್ಯರಿಂದ ರಚಿಸಲ್ಪಟ್ಟು ವಾಕ್ ಪರಂಪರೆ ಅಂದರೆ ಮೌಖಿಕ ಪರಂಪರೆಯನ್ನ ಒಳಗೊಂಡಂತಹ ಒಂದು ವಿಶಿಷ್ಟ ಸಾಹಿತ್ಯ. ಲಾವಣಿಗಳು ಐತಿಹಾಸಿಕ ಮಹತ್ವವನ್ನು ಪಡೆದಿದ್ದು ಗದ್ಯದ ಹೊಳಲನ್ನು, ಭಾವಗೀತದ ಸತ್ವವನ್ನು ಹೊಂದಿರುವಂತಹ ಸಾಹಿತ್ಯ ಪ್ರಕಾರಗಳಾಗಿವೆ. ನಾಡು ನುಡಿಗಾಗಿ ಶ್ರಮಿಸಿದ ಸಾಧಕರ ವ್ಯಕ್ತಿ ಚಿತ್ರಗಳು ಮತ್ತು ಐತಿಹಾಸಿಕ ವಿವರಗಳನ್ನು ಅಭಿವ್ಯಕ್ತಪಡಿಸುವಲ್ಲಿ ಈ ಲಾವಣಿಗಳು ಮಹತ್ವದ ಪಾತ್ರವನ್ನು ವಹಿಸುತ್ತವೆ. ಮಕ್ಕಳೇ, ನಿಮಗೆಲ್ಲ ತಿಳಿದಿದೆ, ಇಂದು ನಾವು ಅನುಭವಿಸುತ್ತಿರುವ ಸ್ವಾತಂತ್ರ್ಯ ಅಷ್ಟೊಂದು ಸುಲಭವಾಗಿ ನಮ್ಮ ಕೈ ಸೇರಿದ್ದಲ್ಲ. ಕ್ರಿಸ್ತಶಕ ಸಾವಿರದ ಆರುನೂರರಲ್ಲಿ british ಈಸ್ಟ್ ಇಂಡಿಯಾ ಕಂಪನಿ ಎನ್ನುವಂತಹ ಒಂದು ಕಂಪನಿಯ ಮೂಲಕ ಬ್ರಿಟಿಷರು ಭಾರತವನ್ನ ಪ್ರವೇಶಿಸಿದರು. ವ್ಯಾಪಾರದ ಉದ್ದೇಶಕ್ಕಾಗಿ ಬಂದಂತಹ ಬ್ರಿಟಿಷರು ಅಷ್ಟಕ್ಕೆ ಸೀಮಿತವಾಗಿರದೆ ಕಾಲಕ್ರಮೇಣವಾಗಿ ಭಾರತವನ್ನ ತಮ್ಮ ಕಪಿಮುಷ್ಟಿಯಲ್ಲಿ ಹಿಡಿದಿಟ್ಟುಕೊಂಡು ಭಾರತೀಯರನ್ನ ತಮ್ಮ ಗುಲಾಮರನ್ನಾಗಿಸಿಕೊಂಡು ಅನೇಕ ಚಿತ್ರಹಿಂಸೆಗಳನ್ನ ನೀಡುವುದಕ್ಕೆ ಆರಂಭಿಸಿದರು. ಸುದೀರ್ಘವಾದ ಮೂರ್ನೂರ ನಲವತ್ತೇಳು ವರ್ಷಗಳ ಕಾಲ ಬ್ರಿಟಿಷರು ಭಾರತೀಯರನ್ನ ಆಳಿದರು. ಹೀಗೆ ಬಲಿಷ್ಠವಾಗಿದ್ದಂತಹ ಬ್ರಿಟಿಷರ ಕೈಯಿಂದ ನಾವು ಸ್ವಾತಂತ್ರ್ಯವನ್ನು ಮರಳಿ ಪಡೆಯುವುದು ಅಷ್ಟು ಸುಲಭದ ಕೆಲಸವಾಗಿರಲಿಲ್ಲ. ಈ ನಿಟ್ಟಿನಲ್ಲಿ ದೇಶಾದ್ಯಂತ ಅನೇಕ ದಂಗೆಗಳು, ಸಂಗ್ರಾಮಗಳು ನಡೆದು ಕೊನೆಗೆ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮಗೆ ಸ್ವಾತಂತ್ರ್ಯ ಬಂತು. ಈ ಬ್ರಿಟಿಷರ ವಿರುದ್ಧದ ದಂಗೆಗಳಲ್ಲಿ ಹಲವಾರು ದಂಗೆಗಳನ್ನು ನಾವು ನೋಡುತ್ತೇವೆ. ಬ್ರಿಟಿಷರ ವಿರುದ್ಧ ದಂಗೆಯನ್ನ ಎದ್ದು ತ್ಯಾಗ ಬಲಿದಾನಗಳಿಂದ ಅವರು ಇತಿಹಾಸದ ಪುಟದಲ್ಲಿ ಅಮರರಾಗಿದ್ದಾರೆ. ಅಂತಹ ವೀರರಲ್ಲಿ ಪ್ರಮುಖವಾದವರು ನಮ್ಮ ಹಲಗಲಿಯ ಬೇಡರು. ಇಂತಹ ಕಲಿಗಳ ವೀರ ಸಾಹಸ, ಉಜ್ವಲ ಜೀವನವನ್ನು ವರ್ಣಿಸುವ ಕಥನಾತ್ಮಕ ಕಾವ್ಯವೇ ಈ ನಮ್ಮ ಹಲಗಲಿ ಬೇಡರು ಪದ್ಯ. ಜನತೆಯನ್ನು ಹುರಿದುಂಬಿಸಲು ಈ ಗೀತೆಗಳನ್ನು ಕಟ್ಟಿ ಹಾಡುತ್ತಾರೆ. ಊರುಗಳನ್ನೇ ಅವರಿಗೆ ಅಂಕಿತಗೊಳಿಸಿದ್ದಾರೆ.
ಹಲಗಲಿ ಬೇಡರ lavani ಅದಕ್ಕೊಂದು ನಿದರ್ಶನ. ಹಲಗಲಿಯು ಬೇಡರ ಊರು, ಮುಧೋಳ ಸಂಸ್ಥಾನದಲ್ಲಿದ್ದು ಇಂದಿನ ಬಾಗಲಕೋಟೆ ಜಿಲ್ಲೆಗೆ ಸೇರಿದೆ. ಹಲಗಲಿಯ ಬಂಟರ ಹತಾರ ಕದನವೆಂದೇ ಈ ಒಂದು ಕದನವನ್ನು ನಾವು ಕರೆಯುತ್ತೇವೆ. ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆಯ ನಂತರ ಬ್ರಿಟಿಷರು ಭಾರತೀಯರ ಮೇಲೆ ನಿಶಸ್ತ್ರೀಕರಣ ಕಾಯ್ದೆಯನ್ನ ಒತ್ತಾಯಪೂರ್ವಕವಾಗಿ ಹೇರಿದರು. ಈ ನಿಶಸ್ತ್ರೀಕರಣ ಕಾಯ್ದೆಯನ್ವಯ ಭಾರತೀಯರು ಬ್ರಿಟಿಷರ ಪರವಾನಗಿ ಇಲ್ಲದೆ ಯಾವುದೇ ಶಸ್ತ್ರಗಳನ್ನು ಹೊಂದುವಂತಿಲ್ಲ. ಆದಾಗ್ಯೂ ಹೊಂದಿದ್ದರೆ ಅದನ್ನು ಬ್ರಿಟಿಷರಿಗೆ ಮರಳಿ ಒಪ್ಪಿಸಬೇಕು. ಹೀಗೆ ಬ್ರಿಟಿಷರು ಜಾರಿಗೆ ತಂದ ಈ ಕಾಯ್ದೆಯ ವಿರುದ್ಧ ದೇಶದ ಎಲ್ಲೆಡೆ ಅಲ್ಲಲ್ಲಿ ದಂಗೆಗಳು ಎದ್ದವು. ಈ ನಿಶಸ್ತ್ರೀಕರಣ ಕಾಯ್ದೆಯನ್ನು ಅವರು ವಿರೋಧಿಸಿ ಮಾಡಿದ ದಂಗೆಯನ್ನೇ ನಾವು ಹಲಗಲಿ ಬೇಡರ ದಂಗೆ ಅಥವಾ ಹಲಗಲಿ ಬೇಡರ ಹತಾರ ಕದನ ಎಂದು ಕರೆಯುತ್ತೇವೆ. ಬ್ರಿಟಿಷರ ಈ ಹುಕುಮನ್ನು ವಿರೋಧಿಸಿ ಹಲಗಲಿಯ ರಾಮ, ಬಾಲ, ಹನುಮ, ಜಡಗ ಮೊದಲಾದ ವೀರರು ತಮ್ಮಲ್ಲಿರುವ ಆಯುಧಗಳನ್ನು ಕೊಡಲೊಪ್ಪದೆ ದಂಗೆ ಎಬ್ಬಿಸಿ ಹೆಬಲಕ್ ಎಂಬ ಅಧಿಕಾರಿಯನ್ನು ಕೊಲೆಗೈಯುತ್ತಾರೆ. ಇದರಿಂದ ಕ್ರೋಧಗೊಂಡ ಕಾರಸಾಹೇಬ ಕಲಾದಗಿಯಿಂದ ದಂಡು ಕಳುಹಿಸಿ ಹಲಗಲಿಯನ್ನು ಮುತ್ತಿ ದಂಗೆ ಎದ್ದವರನ್ನು ಬಗ್ಗು ಬಡಿದು ಇಡೀ ಹಲಗಲಿಯನ್ನು ಸುಟ್ಟು ಭಸ್ಮ ಮಾಡಿದಂತಹ ಒಂದು ಹೃದಯ ವಿದ್ರಾವಕ ಘಟನೆ ಈ ಒಂದು ಲಾವಣಿಯಲ್ಲಿ ವ್ಯಕ್ತವಾಗಿದೆ. ಬನ್ನಿ ಮಕ್ಕಳೇ, ಹಾಗಾದರೆ ಇಂದು ನಾವು ಈ ಲಾವಣಿಯ ಅರ್ಥವನ್ನ ತಿಳಿದುಕೊಳ್ಳೋಣ. ಹೊತ್ತು ಬಂದಿತು ಮತ್ತ ನೋಡಿರಿ ಕತ್ತಿ ಹಿಡಿಯುವ ಜನಕ, ಸಿಟ್ಟಿನ ಮಂದಿ ಹಲಗಲಿ ಬೇಡರು ಮುಟ್ಟಲಿಲ್ಲ ದಡಕ. ನೋಡಿ, ಹೊತ್ತು ಬಂದಿತು, ಹೊತ್ತು ಬಂದಿತು ಅಂದ್ರೆ ಮತ್ತೆ ಸಮಯ ಬಂದಿತು. ಯಾವ ಸಮಯ ಬಂದಿತು? ಕತ್ತಿ ಹಿಡಿಯುವ ಜನಕ. ಕತ್ತಿ ಹಿಡಿಯೋದು ಅಂದ್ರೆ ಕತ್ತಿ ಹಿಡಿದು ಹೋರಾಡುವ ಸಿಟ್ಟಿನ ಜನ ಹಲಗಲಿಯ ಬೇಡರಿಗೆ ಹೋರಾಡುವಂತಹ ಒಂದು ಸಮಯ ಬಂದಿತು. ಸಿಟ್ಟಿನ ಮಂದಿ ಹಲಗಲಿ ಬಂಟರು ಮುಟ್ಟಲಿಲ್ಲ ದಡಕೋ. ಇಂತಹ ಸಿಟ್ಟಿನ ಹಲಗಲಿಯ ವೀರರು ಬ್ರಿಟಿಷರ ವಿರುದ್ಧ ಹೋರಾಡಿದರೂ ಕೂಡ ಅವರು ತಮ್ಮ ಗುರಿಯನ್ನು ಮುಟ್ಟಲು ಸಾಧ್ಯವಾಗಲಿಲ್ಲ. ಬಂಟರು ಅಂದ್ರೆ ವೀರರು, ಸಿಟ್ಟಿನ ಮಂದಿ ಹಲಗಲಿ ಬಂಟರು, ಬಂಟರು ಅಂದರೆ ವೀರರು. ಮುಟ್ಟಲಿಲ್ಲೋ ದಡಕ, ದಡ ಅಂದ್ರೆ ತೀರ, ಅಂದರೆ ಅವರು ತಮ್ಮ ಗುರಿಯನ್ನ ಮುಟ್ಟಲಿಲ್ಲ ಎಂದರ್ಥ. ವಿಲಾತಿಯಿಂದ ಹುಕುಮ ಕಳಿಸಿತು ಕುಂಪಣಿ ಸರಕಾರ, ಎಲ್ಲ ಜನರಿಗೆ ಜೋರ ಮಾಡಿ ಕಸಿದುಕೊಳ್ಳಿರಿ ಹತಾರ. ನೋಡಿ, ವಿಲಾತಿಯಿಂದ ಹುಕುಮ ಕಳಿಸಿತು. ವಿಲಾತಿ ಅಂದ್ರೆ ವಿದೇಶ, ವಿಲಾತಿ ಅಂದ್ರೆ ವಿದೇಶ, ಹುಕುಮ ಅಂದ್ರೆ ಆಜ್ಞೆ, ಆರ್ಡರ್. ವಿಲಾತಿಯಿಂದ ಹುಕುಮ ಕಳಿಸಿತು ಕುಂಪಣಿ ಸರಕಾರ.
ಕುಂಪಣಿ ಸರ್ಕಾರ ಅಂದ್ರೆ ಇದು ಕಂಪನಿ ಸರ್ಕಾರ, ಈಸ್ಟ್ ಇಂಡಿಯಾ ಕಂಪನಿ ಸರ್ಕಾರ. ಇದು janapada ಭಾಷೆಯಲ್ಲಿರುವುದರಿಂದ ಇದನ್ನ ನಾವು ಕುಂಪಣಿ ಅಂತ ಜನಪದರು ತಮ್ಮ ಆಡು ಭಾಷೆಯಲ್ಲೇ ಕವಿತೆಯನ್ನ ಬರೆಯುವುದು ನಿಮಗೆ ಗೊತ್ತಿರುವ ವಿಚಾರ. ಎಲ್ಲ ಜನರಿಗೆ ಜೋರ ಮಾಡಿ, ಎಲ್ಲ ಜನರಿಗೆ ಜೋರ ಮಾಡಿ, ಜೋರ ಮಾಡಿ ಅಂದ್ರೆ ಒತ್ತಾಯ ಮಾಡಿ, ಫೋರ್ಸ್ ಮಾಡಿ. ಕಸಿದುಕೊಳ್ಳಿರಿ ಹತಾರ. ಏನೆಂದು ಆಜ್ಞೆಯನ್ನ ಕೊಟ್ಟರು, ಏನೆಂದು ಆಜ್ಞೆಯನ್ನ ಕಳಿಸಿದರು ಕುಂಪನಿ ಸರ್ಕಾರವೆಂದರೆ, ಎಲ್ಲ ಜನರಿಗೆ, ಹಲಗಲಿಯ ಎಲ್ಲ ಜನರಿಗೆ ಜೋರ್ ಮಾಡಿ ನೀವು ಅವರಲ್ಲಿರುವಂತಹ ಹತಾರಗಳು, ಹತಾರಗಳು ಅಂದ್ರೆ ಶಸ್ತ್ರಾಸ್ತ್ರಗಳು, ವೆಪನ್ಸ್ ಅನ್ನ ನೀವು ಕಿತ್ತುಕೊಳ್ಳ್ರಿ ಅಂತ british ಸರ್ಕಾರ ಆಜ್ಞೆಯನ್ನ ಹೊರಡಿಸಿತು. ಹಲಗರ ಹಳ್ಳಿ ಮುದೋಳ ಹತ್ತರ ಮೆರೆಯಿತೋ ಸುತ್ತಮುತ್ತ. ನೋಡಿ, ಹಲಗರ ಹಳ್ಳಿ ಅಂದ್ರೆ ಹಲಗಲಿ. ಈ ಹಲಗಲಿಯ ಜನರು ಎಲ್ಲ ಸೇರಿ ಮುದೋಳ ಹತ್ತಿರ, ಮುದೋಳ ಅವತ್ತಿನ ಒಂದು ಸಂಸ್ಥಾನ, ಸಂಸ್ಥಾನ ಚಿಕ್ಕ ರಾಜ್ಯ, ಆ ಹಲಗಲಿ ಅನ್ನುವಂತಹ ಹಳ್ಳಿಯಲ್ಲಿ ಅವರು ನೆರೆದರು. ಪುಜೇರಿ ಹನುಮ, ಬ್ಯಾಡರ ಬಾಲ, ಜಡಗರಾಮ, ಮಸಲತ್ತ. ನೋಡಿ, ಈ ನಾಲ್ಕು ಜನ ವೀರರು ಬ್ರಿಟಿಷರ ವಿರುದ್ಧ ಹೋರಾಡುವಲ್ಲಿ ನಾಯಕತ್ವ ವಹಿಸಿದಂತಹ ಈ ನಾಲ್ಕು ಜನ ಬೇಡರ ಯುವಕರು ಯಾರು? ಪುಜೇರಿ ಹನುಮ, ಬ್ಯಾಡರ ಬಾಲ, ಜಡಗ ಮತ್ತು ಈ ರಾಮ ಎಲ್ಲರೂ ಸೇರಿ ಮಸಲತ್ತನ್ನ ಮಾಡಿದ್ದಾರೆ. ಈ ನಾಲ್ಕು ಜನ ಬೇಡರ ಯುವಕರು ಸೇರಿ ಪಿತೂರಿಯನ್ನ ಮಾಡಿದ್ದಾರೆ. ಮಸಲತ್ತ, ಮಸಲತ್ತು ಅಂದ್ರೆ ಪಿತೂರಿ, ಸಂಚು. ಕೈಯಾನ ಹತಾರ ಕೊಡಬಾರದು, ಕೈಯಾನ ಹತಾರ ಕೊಡಬಾರದು, ನಾವು ನಾಲ್ಕು ಮಂದಿ ಜತ್ತ, ಹತಾರ ಹೋದಿಂದ ಬಾರದು ಜೀವ, ಸತ್ತು ಹೋಗುವುದು ಗೊತ್ತಾ. ಕೈಯಲ್ಲಿರುವಂತಹ ನಮ್ಮಲ್ಲಿರುವಂತಹ ಶಸ್ತ್ರಾಸ್ತ್ರಗಳನ್ನ ನಾವು ಬ್ರಿಟಿಷರಿಗೆ ಕೊಡುವುದಿಲ್ಲ. ನಾವು ನಾಲ್ಕು ಮಂದಿ ಜತ್ತ, ನಾವು ನಾಲ್ಕು ಮಂದಿ ಒಟ್ಟಾಗಿರೋಣ, ನಾವು ನಾಲ್ಕು ಮಂದಿ ಒಟ್ಟಾಗಿ ಹೋರಾಟವನ್ನ ಮಾಡೋಣ. ಹತಾರ ಹೋದಿಂದ ಬಾರದು ಜೀವ, ಸತ್ತು ಹೋಗುವುದು ಗೊತ್ತಾ. ಈ ಬ್ರಿಟಿಷರು ತುಂಬಾ ಮೋಸಗಾರರು, ಇವರಿಗೆ ನಾವು ಶಸ್ತ್ರಾಸ್ತ್ರಗಳನ್ನ ಕೊಟ್ರೆ ನಮ್ಮ ಜೀವ ಹೋಗಿ ಬಿಡುತ್ತೆ, ನಾವು ಸತ್ತು ಹೋಗ್ತೀವಿ, ನಾವು ಮತ್ತೆ ನಮ್ಮ ಜೀವ ವಾಪಸ್ ನಮ್ಗೆ ಬರುವುದಿಲ್ಲ. ಹೊಡಿರಿ ಜಗಳ ಕೂಡಿ ತೀರ್ತೇವು ಕುಮಕಿ ನಮ್ಮದ್ಯಾವತ್ತ, ಒಳಗಿಂದೊಳಗ ವಚನ ಕೊಟ್ಟರು ಬ್ಯಾಡರೆಲ್ಲ ಕಲ್ತ. ನೋಡಿ, ಹೊಡಿರಿ ಜಗಳ ಅಂದ್ರೆ ನೀವು ಬ್ರಿಟಿಷರೊಂದಿಗೆ ನೀವು ಹೋರಾಟವನ್ನ ಮುಂದುವರಿಸಿ, ಕೂಡಿ ತೀರ್ತೇವು, ನಾವು ನಿಮ್ಮನ್ನ ಸೇರ್ತೇವೆ, ಕುಮಕಿ ನಮ್ಮದ್ಯಾವತ್ತ, ನಮ್ಮ ಸಹಾಯ ಅಥವಾ ಬೆಂಬಲ ಯಾವತ್ತೂ ನಿಮಗೆ ಇದೆ. ಒಳಗಿಂದೊಳಗ ವಚನ ಕೊಟ್ಟರು ಬ್ಯಾಡರೆಲ್ಲ ಕಲ್ತ. ಆ ಹಳ್ಳಿಯ, ಹಲಗಲಿಯ ಹಳ್ಳಿಯ ಎಲ್ಲ ಬ್ಯಾಡರು ಸೇರಿ ಒಂದು ಸಭೆಯನ್ನ ಸೇರಿ ಆ ನಾಲ್ಕು ಜನ ನಾಯಕರಿದ್ರಲ್ಲ, ಪುಜೇರಿ ಹನುಮ, ಬ್ಯಾಡರ ಬಾಲ, ಜಡಗ ಮತ್ತು ರಾಮನಿಗೆ ಇವರು ಹೇಳ್ತಾ ಇದ್ದಾರೆ, ಕುಮಕಿ ಅಥವಾ ನಮ್ಮ ಸಹಾಯ ಯಾವತ್ತೂ ನಿಮ್ಗೆ ಇದೆ, ನಾವು ನಿಮ್ಮ ಜೊತೆಯಲ್ಲಿ ಸೇರ್ತೀವಿ, ನೀವು ಬ್ರಿಟಿಷರನ್ನ ಬಿಡಬೇಡಿ, ಹೊಡೀರಿ, ಎಂದು ವಚನವನ್ನ ಕೊಟ್ಟರು. ಅಂದ್ರೆ ಅವರು ಅವರಿಗೆ ಭಾಷೆಯನ್ನ ಕೊಟ್ರು, ಮಾತನ್ನ ಕೊಟ್ರು. ಯಾವತ್ತೂ ಅವರು ತಮ್ಮ ಸಹಕಾರವನ್ನ ನೀಡುತ್ತೇವೆ ಅಂತ ಅವರು ವಚನವನ್ನ ಕೊಟ್ರು. ಕಾರಕೂನನ ಕಪಾಳಕ ಬಡಿದರ ಸಿಪಾಯಿ ನೆಲಕ ಬಿತ್ತ, ಕಾರಕೂನನ ಕಪಾಳಕ ಬಡಿದರ ಸಿಪಾಯಿ ನೆಲಕ ಬಿತ್ತ, ಆಗಿಂದಾಗ ದುಃಖದ ಸುದ್ದಿ ಸಾಹೇಬಗ ಹೋಯ್ತ. ನೋಡಿ, ಕಾರಕೂನ ಅಂದ್ರೆ ಗುಮಾಸ್ತ, ಅಸಿಸ್ಟೆಂಟ್, british ಅಧಿಕಾರಿಗಳಿಂದ ಆ ನೇಮಿಸಲ್ಪಟ್ಟಂತಹ ಸಹಾಯಕ ಅಧಿಕಾರಿಗಳು. ಆ ಅಧಿಕಾರಿಯ ಕಪಾಳಕ್ಕೆ ಈ ಹಲಗಲಿ ಬೇಡರು ಹೊಡೆದಾಗ ಏನಾಯ್ತು? ಆಗಿಂದಾಗ ಇಮ್ಮಿಡಿಯೇಟ್ಲಿ ಕಾರಕೂನನಿಗೆ ಹೊಡೆದಿರುವಂತಹ ಈ ಒಂದು ದುಃಖದ ಸುದ್ದಿ british ಅಧಿಕಾರಿಗೆ ತಲುಪಿತು. ಹೆಬ್ಲಕ್ಕಿರ್ಬೋದು, ಕೆರೆ ಇರ್ಬೋದು, ಅವರಿಗೆ ವಿಪರೀತವಾದಂತಹ ಸಿಟ್ಟು ಬಂತು. ಅವ್ರು ಏನ್ ಮಾಡಿದ್ರು? ಹುಕುಮ ಕೊಟ್ಟ ಸಾಹೇಬಗ, ಹುಕುಮ ಕೊಟ್ಟ, ಹುಕುಮ ಅಂದ್ರೆ ಆಜ್ಞೆಯನ್ನ ನೀಡಿದ್ರು. ಏನಂತ? ಕುದುರೆ ಮಂದಿ ಕೂಡಿ ಮುಟ್ಟಿತು. ಕುದುರೆ ಮಂದಿ ಕೂಡಿ ಮುಟ್ಟಿತು ಅಂದ್ರೆ ಕುದುರೆಯ ಮೇಲೆ, ಕುದುರೆಯ ಮೇಲೆ, ಕುದುರೆ ಒಂದು ಆ ನಾವ್ ಹೇಳ್ತೀವಿ ಅಶ್ವದಳ ಅಂತ. ಆ ಹಲಗಲಿ ಬೇಡರ ಮೇಲೆ ಆ ಆಕ್ರಮಣವನ್ನ ಮಾಡೋದಕ್ಕೆ british ತನ್ನ ಕುದುರೆ ಸೈನ್ಯವನ್ನ ಅಲ್ಲಿಗೆ ಹೋಗುವಂತೆ ಆಜ್ಞೆಯನ್ನ ಮಾಡಿತು. ಆ ಕುದುರೆ ಮಂದಿ ಕೂಡಿ ಮುಟ್ಟಿತೋ ಹಲಗಲಿ ತಳದ ಮ್ಯಾಗ. ಆ ಹಲಗಲಿಯ ಹತ್ತಿರ ಬಂದು ಆ ಕುದುರೆಯ ಮಂದಿ ಹಲಗಲಿಯ ಹತ್ತಿರ ಈಗ ಆ ಕುದುರೆಯ ಸೈನ್ಯ ಬಂದು ಮುಟ್ಟಿತ್ತು. ಒಳಗಿನ ಮಂದಿ ಗುಂಡು ಹೊಡೆದರು ಮುಂಗಾರಿ ಸಿಡಿಲ ಸಿಡಿದಂಗ, ಹೊರಗಿನ ಮಂದಿ ಗುಂಡ ಹತ್ತಿ ಸರಿದು ನಿಂತರೋ ಹಿಡಿದು ದಂಗ. ಈ ಬ್ರಿಟಿಷರ ಸೈನ್ಯ ಏನಿತ್ತಲ್ಲ, ಇದು ಹಲಗಲಿ ಬೇಡರ ಆಕ್ರಮಣಕ್ಕೆ ದಂಗು ಬಡಿದು ಅವರು ಸರಿದು ನಿಂತರು. ಭಯಪಟ್ಟುಕೊಂಡು ಅವರು ಒಂದು ಕಡೆ ಸರಿದು ನಿಂತರು. ಮುಂದೆ ಕಾಗದ ಬರೆದು ಕಳುವ್ಯಾರ ಬೇಗ, ದಂಡು ಬರಲಂತ ಹಿಂಗ, ದಂಡು ಬಂದಿತೋ ತಯಾರಾಗಿ ಜಲದ ಮಾಡಿ ಹಲಗಲಿಗಿ. ಕಾಗದ ಬರೆದು ಕಳುವ್ಯಾರೋ ಬೇಗ. ಕಾಗದ ಬರೆದು ಅಂದ್ರೆ ಪತ್ರವನ್ನ ಬರೀತಾರೆ. ಯಾಕೆ? ಹೆಚ್ಚಿನ ರೀತಿಯ ಹೆಚ್ಚಿನ ಫೋರ್ಸ್ ಬೇಕು, ಹೆಚ್ಚಿನ ನಮ್ಮ ಸಂಖ್ಯೆಯಲ್ಲಿ ಸೈನಿಕರು ಬೇಕು, ನಮಗೆ ಈ ಹಲಗಲಿ ಬೇಡರನ್ನು ಎದುರಿಸುವುದು ಕಷ್ಟವಾಗ್ತಿದೆ ಅಂತ ಆ british ಹಿರಿಯ ಅಧಿಕಾರಿಗಳಿಗೆ ಕಾಗದವನ್ನ ಬರೆದು ಕಳುವ್ಯಾರೆ ಬೇಗ ದಂಡು, ದಂಡು ಅಂದ್ರೆ ಸೈನ್ಯ, ದಂಡು ಅಂದ್ರೆ ಸೈನ್ಯ ಬರಲಂತ ಹೀಗೆ ದಂಡ ಬಂದಿತೋ ತಯಾರಾಗಿ ಜಲದ ಮಾಡಿ. ನೋಡಿ, ದಂಡು ಈಗ ಬ್ರಿಟಿಷರ ಸೈನ್ಯ ಕಾಗದ ತಲುಪುತ್ತಿದ್ದಂತೆ ಹೆಚ್ಚುವರಿ ಬ್ರಿಟಿಷರ ಸೈನ್ಯ ಹಲಗಲಿಯನ್ನ ಬಂದು ತಲುಪಿತು ಜಲದ ಮಾಡಿ. ಜಲದ ಅಂದ್ರೆ ಬೇಗ, ಜಲ್ದಿ, ಇದು ಅನ್ಯ ಭಾಷೆಯ ಪದ. ಜಲದ ಅಂದ್ರೆ ಬೇಗ, ತ್ವರಿತಗತಿಯಲ್ಲಿ. ಜಲದ ಮಾಡಿ ಹಲಗಲಿಗಿ.
ಬೆನ್ನ ಬೆನ್ ಹತ್ತಿ ತಿರು ತಿರುವಿ ಕಡಿದರೋ ಏನು ಉಳಿಯದಂಗ, ನಡುವೆ ಹಾಕೊಂಡು ಹೊಡೆದರು ಗುಂಡ ಕರುಣೆ ಇಲ್ಲದಂಗ. ನೋಡಿ, ಆ british ಹೆಚ್ಚುವರಿ ಸೈನ್ಯ ಬಂದು ಹಲಗಲಿಯ ಮೇಲೆ ತನ್ನ ದಮನಾಕ್ರಮಣ ನೀತಿಯನ್ನ ತೋರಿತು. ಬೆನ್ನ ಬೆನ್ನ ಹತ್ತಿ ಕಂಡ ಕಂಡವರ ಮೇಲೆ, ಸಿಕ್ಕವರ ಮೇಲೆ, ಮಕ್ಕಳ ಮೇಲೆ, ಹೆಣ್ಣು ಮಕ್ಕಳ ಮೇಲೆ ಊರನ್ನ ಹೊಕ್ಕು ಬೆನ್ನ ಬೆನ್ನ ಹತ್ತಿ ತಿರುತಿರುವಿ ಕಡಿದರು. ಅವರು ಜನರನ್ನ ಕಡಿದು ಹಾಕಿದ್ರು, ಏನು ಉಳಿಯದಂಗ. ನಡುವೆ ಹಾಕೊಂಡು ಹೊಡೆದರ ಗುಂಡ ಕರುಣೆ ಇಲ್ಲದಂಗ. ಕರುಣೆ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಸಿಕ್ಕ ಸಿಕ್ಕವರ ಮೇಲೆ ಅವರು ಗುಂಡನ್ನ ಹೊಡೆದರು. ಚಟೆಕಾರರು ಚೌಕಿ ಮಾಡುತ್ತಾ ನಡೆದರು ಹೇಳದೆ ಗುಡದಾಗ. ಚಟೆಕಾರರು ಅಂದ್ರೆ ಇಲ್ಲಿ ಆಂಗ್ಲೋ ಇಂಡಿಯನ್ಸ್, ಬ್ರಿಟಿಷರು. ಚೌಕಿ ಮಾಡುತ್ತಾ ನಡೆದರು ಹೇಳದೆ ಗುಡ್ಡದಾಗ. ಗುಡ್ಡದ ಕಡೆ ಅವರು ಆಕ್ರಮಣವನ್ನ ಮಾಡಿ ಹಾಗೆ ಹೊರಟರು. ಅಗಸಿಗೆ ಬಂದು ಹೆಬಲಕ ಸಾಬ ಹೇಳತಾನ ಬುದ್ಧಿ ಮಾತ. ಇತ್ತ ಹೆಬಲಕ್, ಹೆನ್ರಿ ಹ್ಯಾವ್ಲಕ್ ಅನ್ನ ಇಲ್ಲಿ ಇವರು ಹೆಬಲಕ ಅಂತ ಕರೀತಾರೆ. ಆ ಹೆನ್ರಿ ಹ್ಯಾವ್ಲಕ್ british ಅಧಿಕಾರಿ ಹಲಗಲಿಯ ಬೇಡರಿಗೆ ಬುದ್ಧಿಯ ಮಾತನ್ನ ಹೇಳೋದಕ್ಕೆ ಬಂದಿದ್ದಾನೆ. ಆ ಸಾಹೇಬ ಹೇಳ್ತಾನೆ, ಕೊಡತೀವಿ ಕಬುಲ ಕೇಳಿರಿ ಮಾತ, ಹೋಗಬ್ಯಾಡಿರಿ ಸತ್ತ. ಕಬುಲ ಅಂದ್ರೆ ಒಪ್ಕೊಳ್ಳಿ, ನಮ್ಮ ಮಾತುಗಳನ್ನ ಒಪ್ಕೊಳ್ಳಿ, ನಾವು ಹೇಳಿದಂತೆ ಕೇಳಿ, ನೀವು ನಾವು ಹೇಳ್ದಂತೆ ಕೇಳದೆ ನೀವು ಸತ್ತು ಹೋಗ್ಬೇಡಿ ಅನ್ನುವ ಮಾತಿಗೆ ನಂಬಿಕೆ ಸಾಲದೆ ಹನುಮ ಬಂದನು ಮುಂದಿತ್ತ. ನೋಡಿ, ಹೆನ್ರಿ ಹೆಬಲಕ್ ಸಾಹೇಬ ಹೇಳ್ತಾನೆ, ನೀವು ನಮ್ಮ ಮಾತನ್ನ ಒಪ್ಕೊಳ್ಳಿ, ನಿಮ್ಮ ನಿಶ ಶಸ್ ನಿಮ್ಮ ಶಸ್ತ್ರಾಸ್ತ್ರಗಳನ್ನೆಲ್ಲ ನಮಗೆ ಕೊಟ್ಬಿಡಿ, ನಿಮ್ಮ ಜೀವ ಉಳಿಸ್ಕೊಳ್ಳಿ, ಇಲ್ಲಾಂದ್ರೆ ನೀವು ಸತ್ತು ಹೋಗ್ಬೇಡ್ರಿ ಸುಮ್ಮನೆ ಅಂತ ಹೇಳಿದ ಮಾತಿಗೆ ಇಲ್ಲಿ ಹನುಮ ಮುಂದೆ ಬಂದು ಅವರ ಮಾತಿಗೆ ನಂಬಿಕೆ ಇಲ್ಲದೆ ಅವರನ್ನ ವಿಶ್ವಾಸ ದ್ರೋಹಿಗಳು ಅಂದುಕೊಂಡಿದ್ದ ಹನುಮ ಮುಂದೆ ಯುದ್ಧಕ್ಕೆ ಮುಂದೆ ಬಂದು ನಿಲ್ತಾನೆ. ಜಡಗ ಹೇಳತಾನೋ ಹೊಡೆಯಿರಿ ಇವರ ಪೂರಘಾತಕರ, ವಿಶ್ವಾಸಘಾತಕ ಮಾಡಿದರಿವರ ನಂಬಿಗಿಲ್ಲ ನಮಗ ಪಿತೂರ. ನೋಡಿ, ಇಲ್ಲಿ ಹನುಮ ಯುದ್ಧ ಮಾಡೋದಕ್ಕೆ ಮುಂದೆ ಬರ್ತಾನೆ. ಆಗ ಜಡಗ ಹೇಳ್ತಾನೆ, ಹೊಡಿರಿ ಇವರನ್ನ, ಬಿಡಬೇಡಿ, ಯಾಕೆಂದ್ರೆ ಇವರು ಪೂರಾ ವಿಶ್ವಾಸಘಾತಕರು, ಇವರು ನಮ್ಮೊಂದಿಗೆ ವಿಶ್ವಾಸಘಾತಕ. ಘಾತಕರ ಅಂದ್ರೆ ಘಾತಕರು ಅಂದ್ರೆ ಕೆಟ್ಟವರು, ಅಂದ್ರೆ ಮೋಸಗಾರರು, ಮೋಸಗಾರರು. ವಿಶ್ವಾಸಘಾತಕ ಅಂದ್ರೆ ವಿಶ್ವಾಸಕ್ಕೆ ದ್ರೋಹವನ್ನ ಮಾಡಿದಂತಹ ದ್ರೋಹಿಗಳು. ಘಾತಕರು ಅಂದ್ರೆ ದ್ರೋಹಿಗಳು, ಘಾತಕರು ಅಂದ್ರೆ ದ್ರೋಹಿಗಳು. ಆ ನಂಬಿಕೆಗೆ ದ್ರೋಹವನ್ನ ಮಾಡಿದಂತಹ ಇವರು ದ್ರೋಹಿಗಳು, ಇವರನ್ನ ಬಿಡಬೇಡಿ, ಇವರ ಮೇಲೆ ನಮಗೆ ನಂಬಿಕೆ ಇಲ್ಲ, ಇದು ಇವರ ಪಿತೂರಿ. ಪಿತೂರಿ ಅಂದ್ರೆ ಹುನ್ನಾರ, ಏನೋ ಇವರು ಸಂಚು ಮಾಡ್ತಾ ಇದ್ದಾರೆ ನಮ್ಮ ಮೇಲೆ, ಮೋಸ ಮಾಡಿ ನಮ್ಮ ದೇಶ ಗೆದೀತಾರೋ ಮುಂದ ನಮಗ ಘೋರ.
ನಾವು ಈಗ ಏನಾದ್ರೂ ಹತಾರಗಳನ್ನ ಕೊಟ್ಟು ಇವರನ್ನ ನಾವು ಒಪ್ಪಿಕೊಂಡ್ರೆ ಇವರು ಮೋಸ ಮಾಡಿ ನಮ್ಮ ದೇಶವನ್ನ ಗೆದೀತಾರೆ, ಮುಂದೆ ನಮಗೆ ಇದರ ಕಠಿಣ ಪರಿಸ್ಥಿತಿಯನ್ನ ನಾವು ಎದುರಿಸಬೇಕಾಗುತ್ತದೆ. ಅಂದು ಹೊಡೆದಾನು ಒಂದು ಗುಂಡಿಗೆ ಆದ ಸಾಹೇಬನ ಟಾರ. ನೋಡಿ, ಇವರು ವಿಶ್ವಾಸಘಾತಕರು, ಇವರನ್ನ ಬಿಡಬೇಡಿ ಅಂತ ಜಡಗ ಏನ್ ಮಾಡ್ದ, ಒಂದು ಗುಂಡನ್ನ ಆ ಹೆನ್ರಿ ಹೆಬಲಕ್ ಸಾಹೇಬನ ಮೇಲೆ ಹೊಡೆದಾಗ ಆ ಗುಂಡಿಗೆ ಆ ಹೆಬಲಕ್ ಸಾಹೇಬ ಏನಾದ, ಟಾರ ಆದ. ಟಾರ ಅಂದ್ರೆ ನಾಶವಾದ, ಸತ್ತು ಹೋದ. ಕಾರ ಸಾಹೇಬ ಬೆಂಕಿ ಚೂರಾದ, ಲೂಟಿ ಮಾಡಂತನು ಊರ. ಈ ಹೆಬಲಕ್ ಸತ್ತ ಸುದ್ದಿ ವಿಲಿಯಂ ಕೆರ್ರೆ, british ಅಧಿಕಾರಿ ವಿಲಿಯಂ ಕೆರ್ರೆ ಅವರಿಗೆ ತಿಳಿದಾಗ ಆ ಕಾರ ಸಾಹೇಬ, ಕಾರ ಸಾಹೇಬ ಅಂದ್ರೆ ವಿಲಿಯಂ ಕೆರ್ರೆ ಅವರಿಗೆ ಗೊತ್ತಾದಾಗ ಅವರು ಹೇಳ್ತಾರೆ, ಅವನು ಬೆಂಕಿ ಚೂರಾಗಿ ಅಂದ್ರೆ ತುಂಬಾ ಕೋಪ ಬಂತು ಅವರಿಗೆ. ಆ ಕೋಪದಿಂದ ಹೇಳ್ತಾನೆ, ಆ ಕೋಪದಿಂದ ಹೇಳ್ತಾನೆ, ಲೂಟಿ ಮಾಡಂತಾನು, ಆ ಊರನ್ನ ಲೂಟಿ ಮಾಡಿ ಎಂದು ಆಜ್ಞೆಯನ್ನ ಕೊಡುತ್ತಾನೆ. ನಂತರ ಆ british ಸೈನ್ಯ ಬಂದು ಹಲಗಲಿಯ ಮೇಲೆ ಮತ್ತೊಮ್ಮೆ ಆಕ್ರಮಣವನ್ನು ಮಾಡುವಾಗ ಸಿಟ್ಟಿಲೆ ಹೊಡೆದರು ಸಿಡಿಲ ಸಿಡಿದಂಗ ಗುಂಡು ಸುರಿದಾವ ಭರ್ಪೂರ. ನೋಡಿ, ಸಿಟ್ಟಿಲೆ ಹೊಡೆದರು ಅಂದ್ರೆ ಸಿಟ್ಟಿಲೆ ಅವರು ಕೋಪದಿಂದ ಏನ್ ಮಾಡಿದ್ರು, ಕಂಡು ಕಂಡವರನ್ನ ಹೊಡೆದಾಕಿ ಇರೋಬರನ್ನೆಲ್ಲ ಧ್ವಂಸ ಮಾಡಿ ಸಿಡಿಲು ಸಿಡಿದಂಗೆ ಅವರು ಸಿಡಿಲಿನ ರೀತಿಯಲ್ಲಿ, ಗುಡುಗು ಮಿಂಚು ಸಿಡಿಲಿನ ರೀತಿಯಲ್ಲಿ ಅವರು ಆಕ್ರಮಣವನ್ನ ಮಾಡ್ತಾರೆ. ಗುಂಡು ಸುರಿದಾವ ಭರ್ಪೂರ ಅಂದರೆ ಮಳೆಯ ರೀತಿನಲ್ಲಿ ಇಲ್ಲಿ ಗುಂಡುಗಳು, ಗುಂಡು ಮದ್ದುಗಳು ಇಲ್ಲಿ ಹಲಗಲಿಯ ಮೇಲೆ ಸುರಿತಾ ಇದ್ದಾವೆ. ಹನುಮ ಹೇಳತನ ಗುಂಡು ಹೊಡೆದು ಕೆರ ಕೆಡವು ನಷ್ಟ ಭಾರ. ಹನುಮ ಬಿಡಬೇಡ್ರಿ, ಏನು ನಷ್ಟ ಆಗೋದಿಲ್ಲ, ನೀವು ಗುಂಡು ಹೊಡಿತಾ ಇರ್ರಿ ಅಂತ ಹನುಮ ಜನರನ್ನ ಉರಿದುಂಬಿಸ್ತಾ ಇದ್ದ. ಮುನ್ನೂರ ಮಂದಿ ಮೈಮ್ಯಾಗ ಬಂದರ ಆಗ ನೋಡದೋರ. ಹನುಮನ ಮೈ ಮೇಲೆ ಮುನ್ನೂರು ಮಂದಿ ಆಕ್ರಮಣವನ್ನ ಮಾಡಿದ್ರು ಕೂಡ ಅವನನ್ನು ಅವನು ಅವರನ್ನ ಎದುರಿಸ್ತಾ ಇದ್ದ. ಭೀಮನು ಎದುರಿಗೆ ನಿಂತ ಐನೂರು ಮಂದಿಗೆ ಮತ್ತ. ಭೀಮ ಏನ್ ಮಾಡ್ದ, ಐದುನೂರು ಮಂದಿಯನ್ನ ಎದುರಾಕೊಂಡು ಅವರ ವಿರುದ್ಧ ಹೋರಾಟವನ್ನ ಮಾಡ್ತಾ ಇದ್ದ. ಮತ್ತ ಅಂದ್ರೆ ಮತ್ತೆ ಬಾಲನು ಮಾಡಿದ ಕಸರತ್ತ ಕುದುರೆಯ ಕಡಿದು ಹತ್ತಿಪ್ಪತ್ತ. ಐದುನೂರು ಮಂದಿಗೆ ವಿರುದ್ಧವಾಗಿ ಭೀಮ ಐದುನೂರು ಮಂದಿಗೆ ವಿರುದ್ಧವಾಗಿ ಹೋರಾಡ್ತಾ ಇದ್ರೆ ಇತ್ತ ಬಾಲ ಹತ್ತಿಪ್ಪತ್ತು ಕುದುರೆಯನ್ನ ಕಡಿದು ಕಸರತ್ತು ಅಂದ್ರೆ ತನ್ನ ಬಲವನ್ನ ತೋರಿಸಿದ. ರಾಮನ ಕಡಿತ ವಿಪರೀತ. ರಾಮನು ಕೂಡ ಸಿಕ್ಕ ಸಿಕ್ಕ ಕುದುರೆಗಳನ್ನ, ಸೈನಿಕರನ್ನ ಕಡಿತಾ ಇದ್ದ. ವಿಪರೀತ ಅಂದ್ರೆ ತುಂಬಾ ಕಷ್ಟಕರವಾಗಿತ್ತು. ಕಾಲುವೆ ಹರಿತೋ ರಕ್ತ.
ರಕ್ತ ಕಾಲುವೆಯ ಹಾಗೆ ಹರಿಯೋದಕ್ಕೆ ಆರಂಭವಾಯಿತು. ಸಾವಿರ ಆಳಿಗೆ ಒಬ್ಬ ಕೂಗತಾನು ಕಡಿ ಕಡಿರಿ ಅಂತ ಮತ್ತ. ಅವರು ಒಬ್ಬೊಬ್ಬರ ಕೂಗು ಸಾವಿರ ಆಳಿಗೆ ಅಂದ್ರೆ ಸಾವಿರ ಮಂದಿ ಕೂಗುವಷ್ಟು ಕೂಗಿಗೆ ಅಂದ್ರೆ ಘರ್ಜನೆ ಮಾಡ್ತಾ ಇದ್ರು. ಘರ್ಜನೆಯನ್ನ ಮಾಡಿ ಅವರು ಬ್ರಿಟಿಷರ ವಿರುದ್ಧ ಹೋರಾಡ್ತಾ ಇದ್ರು. ಹೇಳ್ತಾ ಹೇಳ್ತಾ ಕಡಿ ಕಡಿರಿ ಅಂತ ಘರ್ಜನೆಯನ್ನ ಅವರು ಮಾಡ್ತಾ ಇದ್ರು. ನಾಲ್ಕು ಮಂದಿ ಹಿಂಗ ಕಡಿದು ಸತ್ತರೋ ಹಲಗಲಿ ಬಂಟರಣ್ಣ ಜನಕ. ನೋಡಿ, ಈ ನಾಲ್ಕು ಮಂದಿ ಏನ್ ಮಾಡಿದ್ರು? ಹೀಗೆ ಬ್ರಿಟಿಷರ ವಿರುದ್ಧ ಹೋರಾಡ್ತಾ ಹೋರಾಡ್ತಾ ಅವರು ಹಸು ನೀಗಿದರು. ಬ್ರಿಟಿಷರ ವಿರುದ್ಧ ಹೋರಾಡ್ತಾ ಹೋರಾಡ್ತಾ ಅವರು ಏನ್ ಮಾಡಿದ್ರು? ತಮ್ಮ ಪ್ರಾಣವನ್ನ ಪಣಕ್ಕಿಟ್ಟು ತಮ್ಮ ಪ್ರಾಣವನ್ನ ತ್ಯಾಗವನ್ನ ಮಾಡಿದ್ರು. ಹೀಗೆ ಬ್ರಿಟಿಷರ ವಿರುದ್ಧ ಹೀಗೆ ಬ್ರಿಟಿಷರ ವಿರುದ್ಧ ಹೋರಾಡ್ತಾ ಹೋರಾಡ್ತಾ ಈ ನಾಲ್ಕು ಜನ ವೀರರು ಹುತಾತ್ಮರಾದರು. ಕೊಡಲಿ, ಕೋರೆ, ಕುಡ, ಕಬ್ಬಿಣ, ಮೊಸರು, ಬೆಣ್ಣೆ, ಹಾಲ, ಉಪ್ಪು, ಎಣ್ಣೆ, ಅರಿಸಿನ, ಜೀರಿಗೆ, ಅಕ್ಕಿ, ಸಕ್ಕಾರಿ, ಬೆಲ್ಲ. ನೋಡಿ, ಕೊಡಲಿ, ಕೋರೆ ಯಾವ್ಯಾವ ವಸ್ತುಗಳನ್ನ ಬ್ರಿಟಿಷರು ಆ ಊರಿನಿಂದ ಲೂಟಿಯನ್ನ ಮಾಡಿದ್ರು. ಹಲಗಲಿಯಿಂದ ಲೂಟಿ ಮಾಡಿದಂತಹ ವಸ್ತುಗಳಿವು. ಕೊಡಲಿ, ಕೊಡಲಿ ಅಂದ್ರೆ ನಿಮಗೆ ಗೊತ್ತಿದೆ, ಆಕ್ಸ್. ಕೋರೆ, ಕೊಡಲಿ, ಕೋರೆ, ಕುಡ, ಕಬ್ಬಿಣ ಇವೆಲ್ಲ ಕೃಷಿ ಸಲಕರಣೆಗಳು. ಈ ಕೃಷಿ ಸಲಕರಣೆಯನ್ನು ಬಿಡದೆ ಮೊಸರು, ಬೆಣ್ಣೆ, ಹಾಲ. ನೋಡಿ, ಮೊಸರು, ಬೆಣ್ಣೆ, ಹಾಲು ಮನೆಯಲ್ಲಿರುವಂತಹ ವಸ್ತುಗಳು. ಮೊಸರು, ಓಕೆ, ಹಾಲು, ಬೆಣ್ಣೆ, ತುಪ್ಪ ಯಾವುದನ್ನು ಬಿಡದೆ ಉಪ್ಪು, ಎಣ್ಣೆ, ಅರಿಸಿನ, ಜೀರಿಗೆ, ಅಕ್ಕಿ, ಸಕ್ಕರೆ, ಬೆಲ್ಲ ಅವರ ಅವರ ಮನೆಯಲ್ಲಿ ಇರುವಂತಹ ಆಹಾರ ಖಾದ್ಯಗಳನ್ನ, ಆಹಾರ ಧಾನ್ಯಗಳನ್ನ, ಆಹಾರ ಪದಾರ್ಥಗಳನ್ನ ಒಂದನ್ನು ಬಿಡದೆ ಇವರು ಏನ್ ಮಾಡಿದ್ರು? ಲೂಟಿಯನ್ನ ಮಾಡೋದಕ್ಕೆ ಆರಂಭಿಸಿದರು. ಗಂಗಳ ಚರಗಿ ಮಂಗಳ ಸೂತ್ರ ಹೋದವು ಬೀಸುಕಲ್ಲ. ನೋಡಿ, ಗಂಗಳ ಚರಗಿ, ಗಂಗಳ ಚರಗಿ ಅಂದ್ರೆ ತಟ್ಟೆ, ಲೋಟ, ಚರಗಿ, ಚಂಬು ಯಾವುದನ್ನು ಬಿಡದೆ ಮಂಗಳಸೂತ್ರ, ಹೆಂಡತಿಯರ ಹೆಣ್ಣು ಮಕ್ಕಳ ಕೊರಳಲ್ಲಿರುವಂತಹ ಮಂಗಳಸೂತ್ರ ಅಥವಾ ತಾಳಿ, ಮಂಗಳಸೂತ್ರ ಅಂದ್ರೆ ತಾಳಿ, ಆ ತಾಳಿಯನ್ನು ಬಿಡದೆ ಅವ್ರು ಏನ್ ಮಾಡಿದ್ರು ಅಂದ್ರೆ ಬೀಸುಕಲ್ಲು, ಕೊನೆಗೆ ಗ್ರೈಂಡಿಂಗ್ ಸ್ಟೋನ್ ಅಂತ ಹೇಳ್ತಿರಲ್ಲ, ಬೀಸುಕಲ್ಲನ್ನು ಕೂಡ ಅವರು ಬಿಡದೆ ಎಲ್ಲವನ್ನ ಎತ್ತಿಕೊಂಡು ಮನೆಗಳಿಂದ ಲೂಟಿಯನ್ನ ಮಾಡುತ್ತಿದ್ದರು. ಸಿಕ್ಕಿದ್ದು ತಗೊಂಡು ಸರದ ನಿಂತರೋ ಊರಿಗೆ ಕೊಳ್ಳಿ ಕೊಟ್ಟ. ನೋಡಿ, ಸಿಕ್ಕಿದ್ದು ತಗೊಂಡು ಏನೇನು ಸಿಗುತ್ತೋ ಎಲ್ಲವೂ, ಅದು ಅದು ಆಹಾರ ಪದಾರ್ಥ ಆಗಿರ್ಬೋದು, ಕೃಷಿ ಸಲಕರಣೆಗಳಾಗಿರ್ಬೋದು, ಅಥವಾ ಆ ಸಂಪತ್ತಾಗಿರ್ಬೋದು, ದುಡ್ಡಾಗಿರ್ಬೋದು, ಕಾಸಾಗಿರ್ಬೋದು, ಬಂಗಾರ, ನಗ, ನಾಣ್ಯ ಏನ್ ಸಿಗುತ್ತೋ ಎಲ್ಲವನ್ನ ದೋಚ್ಕೊಂಡು ಅವರು ಸಿಕ್ಕಿದ್ದನ್ನ ತಗೊಂಡು ಸರದು ನಿಂತರು ಅಂದ್ರೆ ಅವರು ಹೊರಟರು. ಎಲ್ಲಿಗೆ? ಊರಿಗೆ ಕೊಳ್ಳಿ ಕೊಟ್ಟು ಅಂದ್ರೆ ಊರಿಗೆ ಹೋಗುವಾಗ ಹೋಗ್ತಾ ಹೋಗ್ತಾ ಸುಮ್ಮನೆ ಹೋಗ್ಲಿಲ್ಲ ಅವರು. ಮನೆ ಗುಡಿಸಲು ಎಲ್ಲವ ಎಲ್ಲದಕ್ಕೆ ಅವ್ರು ಏನ್ ಮಾಡಿದ್ರು? ಕೊಳ್ಳಿ ಕೊಟ್ಟು. ಕೊಳ್ಳಿ ಅಂದ್ರೆ ಬೆಂಕಿ ಹಚ್ಚಿ, ಆ ಊರಿಗೆ ಬೆಂಕಿಯನ್ನ ಹಚ್ಚಿ ಅವರು ಹೊರಟು ಹೋದ್ರು. ಬೂದಿ ಮಾಡ್ಯಾರೋ ಹಲಗಲಿ ಸುಟ್ಟು ಗುರು ತುಳಿಯಲಿಲ್ಲೆಳ್ಳಷ್ಟು. ನೋಡಿ, ಎಷ್ಟರ ಮಟ್ಟಿಗೆ ಅವರು ಹಲಗಲಿಯನ್ನ ಸುಟ್ಟು ಬೂದಿ ಮಾಡಿದ್ರು ಅಂದ್ರೆ ಅದು ಎಳ್ಳಷ್ಟು. ಎಳ್ಳಷ್ಟು ಅಂದ್ರೆ ಅತ್ಯಲ್ಪ, ಇದೊಂದು ನುಡಿಗಟ್ಟು. ಎಳ್ಳಷ್ಟು ಅಂದ್ರೆ ಅತ್ಯಲ್ಪ, ಸ್ವಲ್ಪವೂ ಕೂಡ ಗುರುತಿಸಿಕೊಳ್ಳುವುದಕ್ಕೆ ಆಗದಿರುವಷ್ಟು ಮಟ್ಟಿಗೆ ಹಲಗಲಿಯನ್ನ ಅವರು ಸುಟ್ಟು ಬೂದಿ ಮಾಡಿದ್ರು.
ಕುರ್ತಕೋಟೆ ಕಲ್ಮೇಶನ ದಯದಿಂದ ಹಾಡಿದೆ ನನ್ನ ಜನಕ. ನೋಡಿ, ಇಲ್ಲಿ ಈ ಲಾವಣಿಕಾರರು ಹೇಳ್ತಾರೆ ಅವರ ಆರಾಧ್ಯ ದೈವ ಇಲ್ಲಿ ಕುರ್ತಕೋಟಿ ಕಲ್ಮೇಶ ಅನ್ನುವಂಥದ್ದು ಹಲಗಲಿ ಬೇಡರ ಈ lavani ಯನ್ನ ಬರೆದಂತಹ ಲಾವಣಿಕಾರರ ಆರಾಧ್ಯ ದೈವ. ಈ ಆರಾಧ್ಯ ದೈವವಾದಂತಹ ಕುರ್ತಕೋಟಿ ಕಲ್ಮೇಶನ ದಯದಿಂದ, ಅವನ ಒಂದು ಕರುಣೆಯಿಂದ ನಾನು ಇಲ್ಲಿ ಹಾಡನ್ನ ಜನಕ್ಕೋಸ್ಕರ ಹಾಡಿದ್ದೀನಿ ಅಂತ ಇಲ್ಲಿ ಲಾವಣಿಕಾರರು ಹೇಳುವ ಮೂಲಕ ನಮ್ಮ ಹಲಗಲಿ ಬೇಡರ ಸಾಹಸಗಾಥೆಯನ್ನ ಇಲ್ಲಿಗೆ ಮುಕ್ತಾಯ ಮಾಡುತ್ತಿದ್ದಾರೆ. ಧನ್ಯವಾದಗಳು ಮಕ್ಕಳೇ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.